ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ದೇವಸ್ಥಾನದ ಸ್ವಚ್ಛತೆಯ ಬಗ್ಗೆ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ನಾವು ಕೂಡ ಇವತ್ತು ಸನ್ಮಾನ್ಯ ನಮ್ಮ ಶಾಸಕರಾದಂಥ ರಾಮಮೂರ್ತಿಯವರು, ನಮ್ಮ ಕೋಲಾರದ ಲೋಕಸಭಾ ಕ್ಷೇತ್ರದ ಎಂ ಪಿ ಅವರಾದಂಥ ಮುನ್ಸ್ವಾಮಿಯವರು, ನಮ್ಮೆಲ್ಲ ಮಂಜುನಾಥ್ ಅವರು, ನಾವೆಲ್ಲ ಕಾರ್ಯಕರ್ತರು ಕೂಡ ಜಯನಗರದಲ್ಲಿರುವಂಥ ಪ್ರಸಿದ್ಧಿ ಗಣಪತಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀರಿ. ಹೊರಭಾಗದಲ್ಲಿರುವಂಥ ಶುದ್ಧೀಕರಣವನ್ನು ನಾವು ಮಾಡ್ತಾ ಇದ್ದೀರಿ. ಈಗ ಹೊರಭಾಗದಲ್ಲಿ, ಒಳಭಾಗದಲ್ಲೂ ಕೂಡ ಶುದ್ಧೀಕರಣ ಮಾಡುವಂಥದ್ದಕ್ಕೆ ಮಾಡ್ತೀರಿ. ಇಡೀ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಮೋದಿಯವರ ಒಂದು ಬಯಕೆಯಂತೆ ಎಲ್ಲ ದೇವಸ್ಥಾನಗಳ ಶುದ್ಧೀಕರಣ ಆಗಬೇಕು. ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಎಲ್ಲ ದೇವರುಗಳು, ಆಂಜನೇಯ ಇರ್ಬೋದು, ಈಶ್ವರ ಇರ್ಬೋದು, ಮಾರಮ್ಮ ಇರ್ಬೋದು, ಅಣ್ಣಮ್ಮ ಇರ್ಬೋದು, ದುಗ್ಲಮ್ಮ ಇರ್ಬೋದು, ಯಾವೆಲ್ಲ ದೇವಸ್ಥಾನಗಳಲ್ಲೂ ಕೂಡ ಕ್ಲೀನ್ ಮಾಡಬೇಕು ಮತ್ತು ಇಪ್ಪತ್ತೆರಡನೇ ತಾರೀಕು ಪೂಜೆ ನಡಿಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಬಂದು ಭಕ್ತಿಯಿಂದ ನಾವು ಈ ಕಾರ್ಯವನ್ನ ನಾವು ಮಾಡಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇದನ್ನ ಮಾಡಬೇಕು. ಇಪ್ಪತ್ತೆರಡನೇ ತಾರೀಕು ಒಳಗಡೆ ಎಲ್ಲ ದೇವಸ್ಥಾನಗಳನ್ನ ಶುದ್ಧೀಕರಣ ಮಾಡಿ ಇಪ್ಪತ್ತೆರಡನೇ ತಾರೀಕು ಏನು ಪ್ರತಿಷ್ಠಾಪನೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಪೂಜೆ ಮಾಡುವಂಥದ್ದಕ್ಕೆ ಈಗಲಿಂದನೇ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳುವಂಥದಕ್ಕೆ ಅವಕಾಶ ಮಾಡಬೇಕು. ನಾನು ಕೂಡ ನಮ್ಮ ಶಾಸಕರ ಕಚೇರಿ ಇದೆ, ನಮ್ಮ ಪದ್ಮನಾಭನಗರದ ಶಾಸಕರ ಅಲ್ಲೇ ಒಂದು ದೇವಸ್ಥಾನನ ನಿರ್ಮಾಣ ಮಾಡ್ತಾ ಇದ್ರಿ. ಇಪ್ಪತ್ತ ಒಂದನೇ ತಾರೀಕು ಅಲ್ಲೇ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಸಾವಿರಾರು ಜನ ಅಲ್ಲಿ ಬಂದು ಪೂಜೆ ಸಲ್ಲಿಸುವಂಥದ್ದಕ್ಕೆ ರಾಮನ ವಿಗ್ರಹ, ಸೀತೆಯ ವಿಗ್ರಹವನ್ನು ಇಟ್ಟು ಅಲ್ಲಿ ಪೂಜೆ ಸಲ್ಲಿಸುವಂಥದ್ದಕ್ಕೂ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಯಾರಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲೋ ಅಲ್ಲಿ ನಮ್ಮ ಕಚೇರಿ ಹತ್ರನೇ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ. ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ದೇವಸ್ಥಾನದ ಸ್ವಚ್ಛತೆಯ ಬಗ್ಗೆ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ನಾವು ಕೂಡ ಇವತ್ತು ಸನ್ಮಾನ್ಯ ನಮ್ಮ ಶಾಸಕರಾದಂಥ ರಾಮಮೂರ್ತಿಯವರು, ನಮ್ಮ ಕೋಲಾರದ ಲೋಕಸಭಾ ಕ್ಷೇತ್ರದ ಎಂ ಪಿ ಅವರಾದಂಥ ಮುನ್ಸ್ವಾಮಿಯವರು, ನಮ್ಮೆಲ್ಲ ಮಂಜುನಾಥ್ ಅವರು, ನಾವೆಲ್ಲ ಕಾರ್ಯಕರ್ತರು ಕೂಡ ಜಯನಗರದಲ್ಲಿರುವಂಥ ಪ್ರಸಿದ್ಧಿ ಗಣಪತಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀರಿ. ಹೊರಭಾಗದಲ್ಲಿರುವಂಥ ಶುದ್ಧೀಕರಣವನ್ನು ನಾವು ಮಾಡ್ತಾ ಇದ್ದೀರಿ. ಈಗ ಹೊರಭಾಗದಲ್ಲಿ, ಒಳಭಾಗದಲ್ಲೂ ಕೂಡ ಶುದ್ಧೀಕರಣ ಮಾಡುವಂಥದ್ದಕ್ಕೆ ಮಾಡ್ತೀರಿ. ಇಡೀ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಮೋದಿಯವರ ಒಂದು ಬಯಕೆಯಂತೆ ಎಲ್ಲ ದೇವಸ್ಥಾನಗಳ ಶುದ್ಧೀಕರಣ ಆಗಬೇಕು. ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಎಲ್ಲ ದೇವರುಗಳು, ಆಂಜನೇಯ ಇರ್ಬೋದು, ಈಶ್ವರ ಇರ್ಬೋದು, ಮಾರಮ್ಮ ಇರ್ಬೋದು, ಅಣ್ಣಮ್ಮ ಇರ್ಬೋದು, ದುಗ್ಲಮ್ಮ ಇರ್ಬೋದು, ಯಾವೆಲ್ಲ ದೇವಸ್ಥಾನಗಳಲ್ಲೂ ಕೂಡ ಕ್ಲೀನ್ ಮಾಡಬೇಕು ಮತ್ತು ಇಪ್ಪತ್ತೆರಡನೇ ತಾರೀಕು ಪೂಜೆ ನಡಿಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಬಂದು ಭಕ್ತಿಯಿಂದ ನಾವು ಈ ಕಾರ್ಯವನ್ನ ನಾವು ಮಾಡಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇದನ್ನ ಮಾಡಬೇಕು. ಇಪ್ಪತ್ತೆರಡನೇ ತಾರೀಕು ಒಳಗಡೆ ಎಲ್ಲ ದೇವಸ್ಥಾನಗಳನ್ನ ಶುದ್ಧೀಕರಣ ಮಾಡಿ ಇಪ್ಪತ್ತೆರಡನೇ ತಾರೀಕು ಏನು ಪ್ರತಿಷ್ಠಾಪನೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಪೂಜೆ ಮಾಡುವಂಥದ್ದಕ್ಕೆ ಈಗಲಿಂದನೇ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳುವಂಥದಕ್ಕೆ ಅವಕಾಶ ಮಾಡಬೇಕು. ನಾನು ಕೂಡ ನಮ್ಮ ಶಾಸಕರ ಕಚೇರಿ ಇದೆ, ನಮ್ಮ ಪದ್ಮನಾಭನಗರದ ಶಾಸಕರ ಅಲ್ಲೇ ಒಂದು ದೇವಸ್ಥಾನನ ನಿರ್ಮಾಣ ಮಾಡ್ತಾ ಇದ್ದೀವಿ. ಇಪ್ಪತ್ತ ಒಂದನೇ ತಾರೀಕು ಅಲ್ಲೇ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಸಾವಿರಾರು ಜನ ಅಲ್ಲಿ ಬಂದು ಪೂಜೆ ಸಲ್ಲಿಸುವಂಥದ್ದಕ್ಕೆ ರಾಮನ ವಿಗ್ರಹ, ಸೀತೆಯ ವಿಗ್ರಹವನ್ನು ಇಟ್ಟು ಅಲ್ಲಿ ಪೂಜೆ ಸಲ್ಲಿಸುವಂಥದ್ದಕ್ಕೂ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಯಾರಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲೋ ಅಲ್ಲಿ ನಮ್ಮ ಕಚೇರಿ ಹತ್ರನೇ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.